ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಾಲ್ಮೀಕಿ ಹಗರಣದ ಬೆನ್ನು ಬಿದ್ದಿದೆ ಈಡಿ. ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಈಡಿ ಎಂಟ್ರಿ ಕೊಟ್ಟಿದ್ದು. ಬೆಂಗಳೂರು ಬಳ್ಳಾರಿಯಲ್ಲಿ ಈಡಿ ಅಧಿಕಾರಿಗಳು ನಡೆಸಿದಂತಹ ರೈಡ್. ಎಂಟು ಅಧಿಕಾರಿಗಳು, ಎಂಟು ಇಡಿ ಅಧಿಕಾರಿಗಳಿಂದ ಏಕಕಾಲಕ್ಕೆ ದಾಳಿಯಾಗಿದೆ. ಅಧಿಕಾರಿಗಳ ತಂಡ ನಡೆಸಿದಂತಹ ದಾಳಿ ಇದು. ನಾಲ್ಕು ಕಾಂಗ್ರೆಸ್ಸಿನ ಶಾಸಕರು, ಒಬ್ಬ ಕಾಂಗ್ರೆಸ್ಸಿನ ಸಂಸದ. ಕಾಂಗ್ರೆಸ್ ಶಾಸಕನ ಪಿಎ ಮನೆ ಮೇಲೂ ಇಡಿ ದಾಳಿಯಾಗಿದೆ. ಹಾಗಾದ್ರೆ ಯಾರ್ಯಾರಿಗೆ ಇಡಿ ಶಾಕ್? ಬಳ್ಳಾರಿಯ ಸಂಸದ ಇ ತುಕಾರಾಂ, ಬಳ್ಳಾರಿಯ ಶಾಸಕರಾದ ಭರತ್ ರೆಡ್ಡಿ, ಸಂಸದ ಇ ತುಕಾರಾಂ, ಶಾಸಕ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಗಣೇಶ್, ಕೂಡಲ್ಗಿ ಶಾಸಕ ಶ್ರೀನಿವಾಸ್ಗೂ ಕೂಡ ಇಡಿ ಬೆಳಂಬೆಳಗ್ಗೆ ಶಾಕ್ ಕೊಟ್ಟಿದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ. ಇದು ಕರ್ನಾಟಕ ಪವರ್ ಟಿವಿ ವರದಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.